ಸರ್, ನಾವು ಇವತ್ತು ಎಲ್ಲ ಪತ್ರಕರ್ತರು ಏನು ಮಾಸಪತ್ರಿಕೆ ಇರ್ಬೋದು, ಪಾಕ್ಷಿಕ ಪತ್ರಿಕೆ ಇರ್ಬೋದು, ದಿನಪತ್ರಿಕೆ ಇರ್ಬೋದು, ಸಣ್ಣ ಮಾಧ್ಯಮದವರೆಲ್ಲರೂ ಇವತ್ತು ಯಾಕೆ ಸೇರಿದ್ದೀವಿ ಅಂದರೆ, ಕಳೆದ 5-6 ವರ್ಷಗಳಿಂದ ನಮಗೆ ಜಾಹೀರಾತು ನಿರಂತರವಾಗಿ ಬರ್ತಿತ್ತು. ಆದರೆ ಈ ವರ್ಷ ನಮಗೆ 25-26ನೇ ಸಾಲಿನ ಜಾಹೀರಾತು ನಮಗೆ ಬಂದಿಲ್ಲ. ಬಾರದೇ ಇರೋ ಕಾರಣ ಈ ಸಲ ನಾವೆಲ್ಲರೂ ಸೇರಿ DCMಗೆ ಒಂದು ಮನವಿ ಕೊಟ್ಟು ನಮ್ಮ ಎಲ್ಲ ಏನು ಪತ್ರಕರ್ತರು ಇವತ್ತೇನು ಸೇರಿದ್ದೀವಿ ಇಲ್ಲಿ 50ರಿಂದ 60 ಜನ ಏನು ಪತ್ರಕರ್ತರು ಸೇರಿದ್ದೀವಿ, ಎಲ್ರಿಗೂ ಈ ವರ್ಷದ ಜಾಹೀರಾತನ್ನು ಬಿಡುಗಡೆ ಮಾಡಬೇಕು ಅಂತ ಒಂದು ಮನವಿ ಕೊಡೋಕ್ಕೋಸ್ಕರ ಎಲ್ಲರೂ ಇವತ್ತು ಇಲ್ಲಿ ಸೇರಿದ್ದೀವಿ.
ಸರ್, ಇವಾಗ ಮೊದಲು ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು, ಇವತ್ತು GBA ಆಗಿದೆ, ಅದರಿಂದ ಏನಾದರೂ ಈ ಥರ ವಿಳಂಬ ಆಗ್ತಾ ಇದೆ?
100% ಸತ್ಯ. ಯಾಕೆ ಅಂದರೆ ಮೊದಲು BBMP ಇದ್ದಾಗ ನಮಗೆ ಯಾವುದೇ ರೀತಿಯ ತೊಂದರೆ ಆಗ್ತಿರಲಿಲ್ಲ. ನೇರವಾಗಿ ಬಂದು ನಾವು ಕಮಿಷನರ್ನ ಭೇಟಿ ಮಾಡಿ ಕಮಿಷನರ್ ಕೊಡ್ತಿದ್ದೋ, ಕಮಿಷನರ್ನ ನೇರವಾಗಿ ಆಗ್ತಿತ್ತು. ಇವಾಗ GBA ಆದಮೇಲೆ 5 ಮಹಾನಗರ ಪಾಲಿಕೆಗಳಾಗಿರೋದ್ರಿಂದ ಸ್ವಲ್ಪ ನಮಗೆ ಗೊಂದಲ ಆಗಿದೆ. ಇಲ್ಲಿ ಯಾವ ರೀತಿ ಕೊಡಬೇಕು, ಯಾವ್ದು ಇದು ಮಾಡಬೇಕು ಅನ್ನೋ ಗೊಂದಲ ಆಗಿದೆ. ಆ ಗೊಂದಲ ಸರಿಪಡಿಸೋಕ್ಕೋಸ್ಕರ ನಾವು ಇವಾಗ ನೇರವಾಗಿ ಬೆಂಗಳೂರು ನಗರ ಸಚಿವರನ್ನ ಭೇಟಿ ಮಾಡಿ ಅವರಿಗೆ ಮನವಿ ಪತ್ರ ಕೊಟ್ಟು ಈ ಒಂದು ಗೊಂದಲನ ಸರಿಪಡಿಸಬೇಕು, ನಮಗೆ GBA ಮುಖಾಂತರನೇ ಜಾಹೀರಾತು ನೀಡಬೇಕು ಅನ್ನೋದನ್ನು ನಮ್ಮ ಮನವಿ. GBA ಮುಖಾಂತರನೇ ಕೊಡಬೇಕು ಅಂತ ಸರ್. ನಮಗೆ ಈಗ ಆಲ್ರೆಡಿ ಎಲ್ಲ ದಿನಪತ್ರಿಕೆಗಳಿಗೆ, ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ GBA ಮುಖಾಂತರನೇ ಬೇರೆ ರೀತಿಯ ಜಾಹೀರಾತುಗಳನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮಗೂ ಕೊಡಬೇಕು, ನಮಗೂ GBA ಮುಖಾಂತರನೇ ಇಲ್ಲಿಂದನೇ ನಮ್ಗೆ ಹಣ ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಈಗಾಗಲೇ ಸಾಕಷ್ಟು ನಮ್ಮ ಅಮರ್ನಾಥ್ ಅವರು ಮಾತಾಡಿದ್ದಾರೆ. ಈಗ 4-5 ವರ್ಷದಿಂದ ಕೂಡ ನಮಗೆ BBMPಯಿಂದ ಜಾಹೀರಾತುಗಳು ಕೊಟ್ಟು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಈ ವರ್ಷ ನಮಗೆ ಆ ಜಾಹೀರಾತುಗಳು ಸಿಕ್ಕಿಲ್ಲ. ಹಾಗಾಗಿ ಈ ವರ್ಷ ನಾವು DCM ಅವ್ರನ್ನ ಭೇಟಿ ಮಾಡಿ ಈಗ GBA ಆಗಿರೋ ಕಾರಣದಿಂದ ವಲಯವಾರು ಕೊಡಬಾರ್ದು, GBAಯಿಂದನೇ ನೇರವಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರ ಒತ್ತಾಯ ಇದೆ ಸರ್.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಣ್ಣ ಪತ್ರಕರ್ತರು ಇವತ್ತಿನ ದಿವಸ ಒಂದು ಮನವಿ ಕೊಡೋಕ್ಕೆ ಯಾತಕ್ಕೆ ಬಂದು ಜಾಹೀರಾತಿಗೋಸ್ಕರ ಬಂದಿದ್ದೀವಿ. ಸಣ್ಣ ಪತ್ರಕರ್ತರಿಗೆ ಬೇರೆ ಯಾವ ವಿಧವಾದಂಥ ಲಾಭ ಆಗಲಿ ಏನೇ ಸೋರ್ಸ್ ಆಫ್ ಇನ್ಕಮ್ ಇಲ್ಲ. ಈ ಉದ್ದೇಶದಿಂದ ಮನವಿ ಅರ್ಪಿಸಿ ನಿರಂತರವಾಗಿ ಏನು ಕೊಡ್ತಾ ಇರೋದು ಕಳೆದ ಹಲವಾರು ವರ್ಷಗಳಿಂದ ಜಾಹೀರಾತನ್ನು ನಿರಂತರ ಈ ವರ್ಷನೂ ಕಂಟಿನ್ಯೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮನವಿ ಕೊಡೋಕ್ಕೆ ಬಂದಿದ್ದೀವಿ ಇಲ್ಲಿಗೆ.